ಹ್ಮ್.
ಮಂಜ,
ಹ್ಮ್.
ಯಾವಾರ ಗಾಡಿ ಅದಾವನ ಬಾಡಿಗೆ?
ಯಾಕ?
ಮುಂಡಗೋಡ to ದುಬೈ, ಇದು ದುಬೈ.
ಎಂತಾವ್ಲಿ?
ಇಪ್ಪತ್ತು ರೂಪಾಯಿ ಕಿಲೋಮೀಟರ್ ಅಂತಲಿಪ್ಪ, ಯಾರಾದ್ರೂ ನಡಿತೈತಿ, ಎಂಥದಾದ್ರೂ ನಡಿತೈತಿ.
ಎಷ್ಟ ಎಷ್ಟ
ಇಪ್ಪತ್ತು ರೂಪಾಯಿ.
ಕಿಲೋಮೀಟರ್ಗೆ?
ಹಾ.
ಹಾ.
ಇಲ್ಲಿಂದ ಮುಂಡಗೋಡದಿಂದ ದುಬೈ.
ಹೆಂಗ ಏನ್ ಒಯ್ಬೇಕ? ಯಾವ್ದಾದ್ರ ನಡೀತೈತಿ ಅಂದ್ರ?
ಅಲ್ಲಿ ಬಿ ಎಂ ಡಬ್ಲ್ಯೂ ಬೆಂಚ್ ಆದ್ರ ನಡಿತೈತಿ.
ಹಾ. ಹಾ.
ಬಿ ಎಂ ಡಬ್ಲ್ಯೂ ಆದ್ರ ನಡಿತೈತಿ.
ಹಾ.
ಯಾರ್ದೈತಿ ಮುಂಡಗೋಡ್ನಾಗ?
ಏನ್ ಬಾಡಿಗೆ ಕೇಳಂತೀನಿ? ಟಾಟಾ ಏಸಿ ಕೇಳಾಕ್ ಕುಂತೀಯೋ, ಏನ್ ಲಾರಿ ಕೇಳಾಕ್ ಕುಂತೀಯೋ, ಏನ್ ಕಾರ್ ಕೇಳಾಕ್ ಕುಂತೀಯೋ?
Car car.
Car ಬಾಡಿಗೆ ನಿಮ್ದ ಐತಲ್ ಬ್ರೋ.
ಏ ನಮ್ದು ಹೋಗಲ್ಲೇ ದುಬೈ ಮಟ.
ಯಾಕ?
ಅದಕ್ಕೆ ಡೀಸೆಲ್ ಬಾಳ್ ಬೇಕ. ಅವು ಇದ್ರು ಇರ್ತಾವಲ್ಲ ಎಟಿಕಾ ಎಲ್ಲ.
ಟಿ ಟಿ ಗಾಡಿ ನಡಿತಾವನ?
ಟಿ ಟಿ ಗಾಡಿ ಊರ್ ಬಿಡಿಸ್ತಾವಲ್ಲ ಅವು. ಇರ್ಟಿಕಾ ನಡಿತೈತಿ, ಇಪ್ಪತ್ತೆರಡು ಮೈಲೇಜ್ ಕೊಡ್ತೈತಿ ಅದು.
ಅದ ನಿಂಗ್ ಒಟ್ ಕಿಲೋಮೀಟರ್ಗೆ ಇಪ್ಪತ್ತು ಹೋದಿಲ್ಲ.
ಹಾ.
ಅವ್ರ ಹಡ್ಸ್ಕೊಲಿ ಎಷ್ಟಕ್ಕರ, ಯಾಕ ಸಂಬಂಧ ಇಲ್ಲ ನಮ್ಗ.
ಹಾ.
ಟಿ ಟಿ ಗಾಡಿ ಅವ ಹದಿನಾರು ರೂಪಾಯಿ ಕಿಲೋಮೀಟರ್ ಬರ್ತಾನ.
ಏ ಆದ್ ನಾವು ಲೋಕಲ್ ಊರ್ಲಿ, ಅದ ದುಬೈ ಹೊಂಟಿದ್ದೆ.
ಹಾ.
ದುಬೈ ಎಷ್ಟ್ ಕಿಲೋಮೀಟರ್ ಆಕೈತಿ ನಂಗೆ ಹೇಳ ಒಂದ್ ಸ್ವಲ್ಪ ಗೂಗಲ್ ಹಾಕಿ.
ಸರಿ, ಅಷ್ಟೇ ಇರು.
ಆಕೈತಿ ನೋಡ.
ಇದ್ರಾಗ ಏನ್ ಡಿಸ್ಟೆನ್ಸ್ ಎರಡ್ ಸಾವಿರದ ಮುನ್ನೂರ ಐವತ್ತೊಂದ್ ಕಿಲೋಮೀಟರ್ ತೋರ್ಸೋದು.
ಅವ ಮೂರ್ ಸಾವಿರ ಅಂದ ನಂಗೆ.
ಯಾರ?
ಇವ ಓನರ್.
ಹಾ.
ಮೂರ್ ಸಾವಿರ ಆಕ್ಕದ ಅಂದ.
ಮೂರ್ ಸಾವಿರ ಕಿಲೋಮೀಟರ್.
ಹಾ.
ಇದ್ರಾಗ ಎರಡ್ ಸಾವಿರದ ಮುನ್ನೂರ್ ಆದ್ರ ಇದು ಪ್ಲೇ ಇದ್ರಾಗ ಹೋಗೋದ್ಲಿಪ್ಪ ಏನ್ ಹೇಳ.
ಹ್ಮ್.
ಏರೋಪ್ಲೇನ್ ಯಾಗ ಹೋಗೋದೈತ ಅದ್ರಾಗ.
ಏರೋಪ್ಲೇನಾಗ ಅಲ್ಲಿ ಅಲ್ಲಿ ಕಾರ್ ಎಲ್ಲ ಬೈಕ್ ಇರ್ತೈತಿ ನೋಡ.
ಕಾರ್ ತಡಿ, ಮ್ಯಾಪ್ನೆ ಹೊಡಿಲ.
ಹಾ, ಮ್ಯಾಪ್.
ಮುಂಡಗೋಡ್ ಇಲ್ಲ, ಅಷ್ಟು ದೂರ ಯಾವ ಹೊಕ್ಕನ್ಲಿಪ್ಪ ಕಾರ್ ತಗೊಂಡು?
ಏ ನಾಲ್ಕೈದ್ ದಿನ ಬೇಕು ನೋಡ.
ಐವತ್ತೊಂಬತ್ತು.
ಮೂರ್ ಸಾವಿರದ
ಐದ್ನೂರ ಐವತ್ತೊಂಬತ್ತು ನಡ್ಕೊಂತ ಹೋದ್ರ ಮೂವತ್ತೊಂದ್ ದಿನ ಬೇಕಂತ.
ಏ ನಡ್ಕೊಂತ ದೀಪ.
ಅಲ್ಲ, ನಾ ಹೇಳಾಕ್ ಕುಂತೇನಿ.
ಹ್ಮ್.
ಆಮೇಲೆ ಬೈಕಿಗೆ ಆದ್ರ
ಹ್ಮ್.
ತಡಿ.
ಅವಂಗ್ ನೋಡಿದ್ರ ಕನ್ನಡ ಬರಲ್ಲ.
ಹಾ.
ಅವಂಗ ನಾವು ದುಬೈಗೆ ಕಳಿಸ್ಕೊಡ್ಬೇಕು ಇಲ್ಲಿಂದಿಗೆ.
ಹಾ.
ಅಲ್ಲಿಂದ ಇಲ್ಲಿ ಟ್ರಾನ್ಸ್ಫರ್ ಆಗಿದ್ದವ.
ಹಾ.
ಅದಾರಲ್ಲಿಪ್ಪ ಬ್ಯಾಂಕ್ನಾಗ ಹಿಂದಿ ಮಾತಾಡ್ತಾರ.
ಹಾ.
ಹಾ ಅವ.
ಇದು ಕೆನರಾ ಬ್ಯಾಂಕ್ನಾಗ.
ಹಾ, ಅಂತ ಬ್ಯಾಂಕ್ ಎಸ್ ಬಿ ಐ ಒಂದ್.
ಹಾ.
ಹಾ, ಬ್ಯಾಂಕ್ನಾಗ ಒಂದು ಅವ್ನ್ ಟ್ರಾನ್ಸ್ಫರ್ ಆಗೈತಂತಲ್ಲಿ.
ಹಾ.
ಅದಕ್ ಗಾಡಿ ಕೇಳ್ದ ನಂಗ ಅವ.
ಹಾ.
ಹ್ಮ್, ಭಾಳ ದೂರ ಆಕೈತಿ, ವಿಮಾನ ಹೋಗ್ಬಿಡ ಅಂತಂದೆ.
ಫ್ಲೈಟ್ ಹೋಗಾಕ ಅಡ್ಡಿಲ್ ಬ್ರೋ ಹುಬ್ಳಿಂದ.
ಹೇಳಿದೆಲೇಪ ಮೂವತ್ತು ಸಾವಿರ ಅಂತ.
ಹೋಗಾಕ?
ಹಾ, ಕಾರ್ ಆದ್ರೆ ಒಂದ್ ಮೂವತ್ತು ಸಾವಿರ, ಮೂವತ್ತು ಸಾವಿರ ಆಗಲ್ಲ, ಒಂದ್ ಇಪ್ಪತ್ತು ಸಾವಿರ ಆಕೈತಿ.
ಹಾ. ತಡಿ ಬ್ರೋ, ಮೂರ್ ಸಾವಿರದ ಐದ್ನೂರ್ ಕಿಲೋಮೀಟರ್ ಹಿಡಿ.
ಹಾ.
ಇಂಟು ಇಪ್ಪತ್ ರೂಪಾಯಿ ಅಂದ್ರ ಎಪ್ಪತ್ ಸಾವಿರ ಆತ್ಲಿ.
ಅಲ್ಲ, ಇವ ಕಾರ್ ಇಪ್ಪತ್ತು ಸಾವಿರ ರೂಪಾಯಿ ಬಾಡಿಗೆ ಮಾಡಂದ.
ಹಾ, ಯಾ ಸೊಳ ಮಗ ಬರ್ತಾನಲೇ ಇಪ್ಪತ್ ಸಾವಿರಕ್ಕ? ಪೆಟ್ರೋಲ್ ಸಾಲಲ್ಲ ಅವಂಗ ಹೋಗ್ ಬರಾಕ್ ಹೊಳ್ಳಿ.
ಪೆಟ್ರೋಲ್ ಎಲ್ಲ ಇವ ಹಾಕಿಸ್ತಾನಂತೆ.
ಹ್ಮ್.
ಅದ್ ಬರೋ ಮುಂದ್ ಮಾತ್ರ ಅವ ಅವ್ ಕಾರ್ನ ಒಬ್ಬನ ಬರೋದು, ಇವ ಬಿಟ್ಟು ಬಂದ್ಬಿಡೋದು.
ಮತ್ತ ಅದನ್ ಹೇಳ.
ನೀ ಹೊಕ್ಕಿನ ಅವ್ನ್ ಕುಟಾಗ?
ಒಲ್ಯ ಬ್ರೋ.
ಏ ಹೋಲಿಪ್ಪ, ಕಾರ್ನ ಕುಟ ಹೋಗ, ಹಂಗ ದುಬೈ ನೋಡ್.
ಆಗ ನಿನ್ನ
ಏ ಹೋಲಿ, ಏನಾಗಲ್ಲ.
ಬಾ ಇಲ್ಲಿ, ನಿಮ್ ನಾಯಿಗೆ ಕಳಸು.
ಆ, ಮತ್ತ ಒಬ್ನ ಅಕ್ಕನ.
ಹ್ಮ್.
ನಾ ಕೇಳ್ದಂತಡಿ ಮತ್ ಬೇರೆ ಗಾಡಿ ಯಾವ್ರ.
ಈ ಕರೆ ಹೇಳ ಅಂತೀವೋ ಏನ್ ಸುಳ್ಳು ಹೇಳ ಅಂತೀವೋ, ಹುಚ್ಚುಳ ಮಗ ನೀನ.
ಏ ಕಾಮಿಡಿ ಅಲ್ಲಿಪ್ಪ, ಸೀರಿಯಸ್ ಹೇಳತ್ತೀನಿ.
ಹ್ಮ್. ಅಮ್ಮ.
ಹಾ.
ಯಾರ್ದಾರ ಕಿವ್ಯಾಗ ಹೂ ಬಿಡ ಬಾಯಾಗ.